ನಮಸ್ಕಾರಪ್ಪ ನನ್ನ ಎಲ್ಲ ಯೂಟ್ಯೂಬ್ ಬಾಂಧವರಿಗೆ ಮತ್ತೆಲ್ಲ ನಮ್ಮ ತಿಂಡಿ ಟ್ರ್ಯಾಕ್ಟರ್ ಡ್ರೈವರ್ಗಳಿಗೆ ಹೊಸ ವಿಡಿಯೋಗೆ ಸ್ವಾಗತ. ಇವತ್ತು ನಾ ರಿವ್ಯೂ ಮಾಡೋಂಥದ್ದು ಸೋನಾಲಿಕಾ 75 HP tiger series. ಇದ ನೋಡ್ರಿ, 75 HP Sonalika tiger. ಎರಡು ಸೈಡ್ ಯಾವ ಥರ ಕಾಣುತ್ತೆ ನೋಡ್ರಿ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಾ ಹಾಕೋ ಪ್ರತಿಯೊಂದು ವಿಡಿಯೋ ಮೊದಲು ನಿಮ್ಗೆ ನೋಟಿಫಿಕೇಷನ್ ಬರ್ತೈತಿ. ಬರ್ರಿ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಫ್ರಂಟಿಂದ ನೋಡಕ್ಕೆ ಕುಂತ್ರ ಒಂದು ಸೋನಾಲಿಕಾ ನೇಮ್ ಬ್ಯಾಡ್ಜಿಂಗ್ ಕೊಟ್ರ, ಕೆಳಗೆ ಒಂದು ಟೈಗರ್ ಲೋಗೋ ಕೊಟ್ರ. ಎರಡು ಸೈಡು ಹೆಡ್ಲೈಟ್ ಹೆಲೋಜನ್ ಬಲ್ಬ್, ಹೆಲೋಜನದ್ದು ಹೆಡ್ಲೈಟ್ ಬರ್ತಾವೆ. ಕೆಳಗೆ ಪಾರ್ಕಿಂಗ್ ಲೈಟ್. ಇವೇನದಾವು DRL. ಇದು 75 HP ಆಗಿರೋದ್ರಿಂದ ಇದಕ್ಕೆ ಕಂಪ್ನಿ ವತಿಯಿಂದನೇ ವೇಟ್ ಬರ್ತಾವೆ. ಆರು ವೇಟ್ ಬಾಕ್ಸ್ ಕಂಪ್ನಿಯಿಂದನೇ ಬರ್ತಾವೆ. 65 HPಗೆ ಕಂಪ್ನಿ ವತಿಯಿಂದ ಬರೋಂಗಿಲ್ಲ. 75 HPಗೆ ಮಾತ್ರ ವೇಟ್ನ ಫ್ರಂಟ್ ವೇಟು ಫ್ರೀ ಕೊಡ್ತಾರೆ. 65 HPಗೆ ಬರೀ ಬಟಂಗಾಲಿ ವೇಟ್ ಅಷ್ಟೇ ಕೊಡ್ತಾರೆ, ಫ್ರಂಟ್ ವೇಟ್ ಕೊಡೋಂಗಿಲ್ಲ. ಇದು 75 HP ಆಗಿರೋದ್ರಿಂದ ಫ್ರಂಟ್ ವೇಟ್ ಆರು ಕೊಟ್ಟಾರ. ಇವು 29 KG ಆರು ವೇಟ್ ಅದ ನೋಡ್ರಿ. ಸೈಡಿಗೆ ನೋಡಕ್ಕೆ ಕುಂತ್ರ ಇದು ಟರ್ಮ್ 4 ಅಂತ ಹೇಳಿ CRDI engine ಇದೆ. Power steering, 4D cooling system. 4D cooling system ಅಂತಂದ್ರೆ ಒಂದು, ಎರಡು, ಈ ಕಡೆ ಮೂರು ಮತ್ತು ಮೇಲೊಂದು, ನಾಲ್ಕು. ನಾಲ್ಕು ಕಡೆ ಕೂಲಿಂಗ್ ಆಗೋದ್ರಿಂದ ಇದು 4D cooling system ಅಂತ ಕೊಟ್ರೆ. ಇಲ್ಲೊಂದು ಏರ್ ಪಾಸ್ ಆಗಕ್ಕೆ ಒಂದು ಡಿಸೈನ್. ಇದೊಂದು ಸೋನಾಲಿಕಾ ನೇಮ್. ಫ್ರಂಟಿಗೆ ಟೈಗರ್ 75 ಅಂತ ಹೇಳ್ಕೊಟ್ರ. ಈ ವಾರಂಟಿ 5 ವರ್ಷ ವಾರಂಟಿ ಮತ್ತು 5000 ತಾಸು. ಫಸ್ಟ್ ಯಾವ್ದಾಗುತ್ತೆ ಅದನ್ನು ಕನ್ಸಿಡರ್ ಮಾಡ್ತಾರೆ. 5000 ತಾಸು, 5 ವರ್ಷ. ಇನ್ನು ಟೈರ್ ವಿಚಾರಕ್ಕೆ ಬಂದ್ರೆ ಇಲ್ಲಿ 11.2 24 ಫ್ರಂಟ್ ಟೈರ್. ಬ್ಯಾಕ್ ಟೈರು 16 9 30 ಬರುತ್ತೆ.
ಇಲ್ಲಿ ಐತೆ ನೋಡ್ರಿ. ಇದು ಬಟಂಗಾಲಿ 16 9 30. ಬಟಂಗಾಲಿ ಒಂದು ವೇಟ್ ಬರ್ತೈತಿ, 34 ಕೆಜಿದು ಒಂದು ವೇಟ್ ಕೊಟ್ರ. ಇದು ಹತ್ತಕ್ಕೆ ಗ್ರಿಪ್ ಇರಲಿ ಅಂತೇಳಿ ಒಂದು ಗ್ರಿಪ್ಪರ್. ಈ ಥರ ಸ್ಟೆಪ್ ಹತ್ತಾಕ ಈ ಥರ ಕೊಟ್ರ. ಇಂಡಿಕೇಟರ್ ನೋಡ್ರಿ, ಎಲ್ಲ LED ಬಂದವು. LED indicator. ಇದು ಪಾರ್ಕಿಂಗ್ ಲೈಟು, ಇದು ಇಂಡಿಕೇಟರ್ ಎಲ್ಲ LED ಇದು. ಒಂದು ಬ್ಯಾಕ್ ಸೈಡ್ ರಿಫ್ಲೆಕ್ಟರ್ ಕೊಟ್ರ. ಇದು ಪಲ್ಟಿ ಕಿಟ್, ಡ್ಯುವಲ್ ಪಲ್ಟಿ ಕಿಟ್ ಇದು. ಕೈ ನೋಡ್ರಿ, ಫುಲ್ ಹೆವಿ ಅದಾವು. ಗಾಡಿ ಮಾತ್ರ ಚಲೋ ಐತಿ ಪರ್ಫಾರ್ಮೆನ್ಸ್. ಇದೊಂದು ನಂಬರ್ ಪ್ಲೇಟ್, ಇದೊಂದು ಬ್ಯಾಕ್ ಲೈಟ್. ಇದು ಉಡ್ಡ ಏನೈತಿ ಕಂಪ್ನಿ ವತಿಯಿಂದನ ಬರುತ್ತೆ. ಇದು ಡಿಫ್ರೆನ್ಷಿಯಲ್ ಲಾಕ್. ಈ ಲಿವರ್ ಹೈಡ್ರೋಲಿಕ್ ಕೈ ಅಡ್ಜಸ್ಟ್ಮೆಂಟ್ ಇದು. ಎಳ್ಸೋದು ಎಳ್ಸೋದು, ಎಷ್ಟು ಫಾಸ್ಟ್ ಬೇಕು ಸ್ಲೋ ಬೇಕು ಅಂತೇಳಿ ಇದ ಲಿವರ್ನಾಗ ಅಡ್ಜಸ್ಟ್ಮೆಂಟ್ ಮಾಡ್ಕೊಳೋದು. ಎರಡು ಗೇರ್ ಲಿವರ್ ಮಾಮೂಲಿ ಗೊತ್ತಿರೋಂಗ. ಬ್ಯಾಟ್ರಿ ಬಾಕ್ಸ್ ಸೈಡಿಗೆ ಕೊಟ್ಟಾರ ನೋಡ್ರಿ, ರೈಟ್ ಸೈಡಿಗೆ ಕೊಟ್ರ. ಬರ್ರಿ, ಇದು ಇಂಜಿನ್ ಯಾವ ಥರ ಐತೆ ಅಂತ ಹೇಳಿ ತೋರಿಸ್ತೀನಿ. ಎರಡು ಹೈಡ್ರೋಲಿಕ್ ಜಾಕ್ ಕೊಟ್ರ ಮುಂದೆ ಬಾನಟ್ ಎತ್ತಾಕ. ಫ್ರಂಟಿಗೆ ಇದು ಡ್ರೈ ಟೈಪ್ ಏರ್ ಫಿಲ್ಟ್ರು, ಅದರಿಂದ ರೇಡಿಯೇಟ್ರ್ ಇಲ್ಲಿ ಐತೆ ನೋಡ್ರಿ ರೇಡಿಯೇಟ್ರ್ ಇದು. ಅದ್ರ ಮುಂದೆ ರೇಡಿಯೇಟ್ರಿಗೆ ಮೆಸ್ ಇದು ಜಾಳಿಗೆ ಕೊಟ್ರ. ಒಂದು ರೇಡಿಯೇಟ್ರಿಗೆ ಏನೋ ಧೂಳು ಕುಂದ್ರಬಾರ್ದು ಅಂತೇಳಿ ಜಾಳಿಗೆ ಕೊಟ್ರ. ಇದು ಕೂಲಂಟ್ ಟ್ಯಾಂಕ್, ಕೂಲಂಟ್ ಟ್ಯಾಂಕ್. ಇದು CRDS engine ಆಗಿದ್ರಿಂದ ಇದು ಕಾಮನ್ ರೈಲ್ ಇಂಜೆಕ್ಷನ್ ಪಂಪ್ ಕೊಟ್ರ. ಇಲ್ಲಿ ಐತೆ ನೋಡ್ರಿ, ಇದು CRDS pump ಇದು.
CRDS pump. ಇದು ಪವರ್ ಸ್ಟೀರಿಂಗ್ ಆಯಿಲ್ ಬಾಕ್ಸ್. ಇವೆರಡು ಡೀಸೆಲ್ ಫಿಲ್ಟ್ರು. ಇದು ಇಲೆಕ್ಟ್ರಿಕಲ್ ಸ್ವಿಚ್ ಬರುತ್ತೆ ಇದಕ್ಕೊಂದು. ಇಲ್ಲಿ ಐತೆ ನೋಡ್ರಿ, ಕಾಣುತ್ತೆ ಅನ್ಕೊಂತೀನಿ. ಇದು ಎಲೆಕ್ಟ್ರಿಕಲ್ ಸ್ವಿಚ್ ಇದೈತಿ. ಇದು ನಾರ್ಮಲ್ ಡೀಸೆಲ್ ಫಿಲ್ಟರ್. ಇದು ನಾಲ್ಕು ಸಿಲಿಂಡರ್ದು ಇದು ಇಂಜನ್. ನಾಲ್ಕು ಸಿಲಿಂಡರ್ ಐತಿ ನೋಡ್ರಿ, ನಾಲ್ಕು ಸಿಲಿಂಡರ್ ಇಂಜನ್. ಇದೇನು ಕರೆ ಕಾಣುತ್ತ, ಇದು EGR system ಅಂತ. ಭಾಳ ಭಾಳ ಚೇಂಜಸ್ ಕೊಟ್ಟಾನ ಗಾಡಿನ. ಇಲ್ಲಿ ಐತೆ ನೋಡ್ರಿ, ಇದು EGR filter. ಇದು ಇಲ್ಲಿ ಐತೆ ನೋಡ್ರಿ, EGR system ಇದು. ಭಾಳ ತಿಳ್ಕೊಬೇಕಿದು ಗಾಡಿ. ಇನ್ನು ಈ ಕಡೆ ಬಂದ್ರೆ ಇದೊಂದು ಡೈನಮೋ, ಇದು ಹೈಡ್ರೋಲಿಕ್ ಪಂಪು, ಇದು ಪವರ್ ಸ್ಟೀರಿಂಗ್ ಪಂಪು, ಇದು ಹೈಡ್ರೋಲಿಕ್ ಫಿಲ್ಟ್ರು, ಇದು ಇಂಜಿನ್ ಆಯಿಲ್ ಫಿಲ್ಟ್ರು, ಇದು ಸ್ಟಾರ್ಟ್ರು. ಇದು ಗೇರ್ ಸಿಸ್ಟಮು ಮತ್ತು ಕ್ಲಸ್ಟರ್ ಮೀಟರ್ ಯಾವ ಥರ ಐತಿ ನೋಡೋಣ ಬರ್ರಿ. ಇಲ್ಲೈತೆ ನೋಡು, ಮೇನ್ ಗೇರ್ 1 2 3 4, ನಾಲ್ಕು ಗೇರ್. ಈ ಕಡೆ ಬಂದ್ರೆ ಹೈ, ಲೋ, ಮೀಡಿಯಮ್ ಗೇರ್. ಇದು ರೋಟ್ರಿ ಗೇರ್, ಫಾರ್ವರ್ಡ್ ಐತಿ, ರಿವರ್ಸ್ ರೋಟ್ರನೂ ಐತಿ ಇದಕ್ಕೆ. ಇದು ಹ್ಯಾಂಡ್ ಬ್ರೇಕ್, ಇದು ರೋಟ್ರದ್ದು ಕ್ಲಚ್, ಇದು four wheel lever. Four wheel gear ಹಾಕೋಬೇಕಾದ್ರೆ ಇದು ಫೋರ್ ವೀಲ್ ಗೇರ್ ಈಗ ಎಂಗೇಜ್ ಆತ, ಈಗ ಇದು ಡಿಸ್ಎಂಗೇಜ್ ಆತ. ಫೋರ್ ವೀಲ್ ಗೇರ್ ತಪ್ಪಿದೆ. ಈ ಕಡೆ RPM metre, ಇದು ಹೀಟ್ ಮೀಟ್ರ್, ಇದು ಹೀಟ್ ಮೀಟ್ರ್, ಇದು ಡೀಸೆಲದ್ದು ಮೀಟ್ರ್. ಇದು CRDS engine ಆಗಿದ್ರಿಂದ ಇದು ನೋಡ್ರಿ, Economy mode, normal mode, power mode ಅಂತೇಳಿ ಮೂರು ಕೊಟ್ರ. ಈಗ ಇದು ಎಕನಾಮಿ ಮೂಡ್ನ್ಯಾಗ ಐತಿ ಇದು. ಇದು ನಾರ್ಮಲ್ ಮೋಡು, ಇದು ಪವರ್ ಮೋಡು. ಇದು ನೀವು ಹೊಲ ಹೆಂಗೆ ಬಿರುಸು ಇರ್ತೈತಿ, ಮೆತ್ತಗಿರ್ತೈತಿ, ಅದಕ್ಕೆ ತಕ್ಕಂಗೆ ಅಡ್ಜಸ್ಟ್ಮೆಂಟ್ ಮಾಡ್ಕೋಬೇಕು. ಪವರ್ ಮೋಡ್ ಹಾಕಿದ್ರೆ ಸ್ವಲ್ಪ ಗಾಡಿ ತಾಕತ್ತಾಗತ್ತೆ. ಇವೆರಡು ಇವು ಕ್ಲಸ್ಟರ್ ಮೀಟ್ರನ್ನ ಅಡ್ಜಸ್ಟ್ಮೆಂಟ್ ಮಾಡುವು. ಇದೇನೈತಿ forward reverse gear, forward reverse. ಇವು ಎಲೆಕ್ಟ್ರಿಕಲ್ ಸ್ವಿಚ್ ಇದು. ಮುಂದೆ headlight on and off, indicator. ಈ ಗಾಡಿ ಸ್ಟಾರ್ಟ್ ಮಾಡ್ತೀನಿ, ಸೌಂಡ್ ಕೇಳ್ರಿ ಹೆಂಗೈತಿ. ಈ ಗಾಡಿ ಒಟ್ಟ ಸ್ಮೋಕ್ ಕೇಳಂಗಿಲ್ಲ, ಕಾರ್ಬನ್ ಬರಂಗಿಲ್ಲ, ಒಟ್ಟ ಬರಂಗಿಲ್ಲ ಇದು. CRDS ಗಾಡಿ ಆಗಿದ್ರಂತ ಪಿಕಪ್ ಜಾಸ್ತಿ, ಕಾರ್ಬನ್ ಒಟ್ಟ ಕೇಳಂಗಿಲ್ಲ ಇದು. ಸ್ಟೇರಿಂಗ್ ಭಾರಿ ಫ್ರೀ ಐತಿ. ಓಕೆ ಫ್ರೆಂಡ್ಸ್, ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇನ್ನೂ ಯಾರ್ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಾ ಹಾಕೋ ಪ್ರತಿಯೊಂದು ವಿಡಿಯೋ ಫಸ್ಟ್ ನಿಮ್ಗೆ ನೋಟಿಫಿಕೇಷನ್ ಬರ್ತೈತಿ. ನೀವೆಷ್ಟು ಸಬ್ಸ್ಕ್ರೈಬ್ ಮಾಡ್ತೀರಿ ಅಷ್ಟು ನನಗೆ ಇನ್ನೂ ಹೆಚ್ಚಿನ ವಿಡಿಯೋ ಮಾಡೋಕೆ ಅನುಕೂಲ ಆಗುತ್ತೆ, ಖುಷಿ ಆಗುತ್ತೆ. ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತೀನಿ. Bye friends.